ಯಮ್ಮ ಆರಾಮದಿ? ನೀನ ನೀನ ಏ ನೀನ ನೀನ ಅಲ್ಲ ಕಳ್ಳಿ ನಗತಾಳ. ಎಷ್ಟು ಖುಷಿ ಆಗೈತೆ ಆಕಿಗೆ. ಏ ಅಣ್ಣ, ನೀವು ಕುಂದ್ರಿ ಹುಲಿಗಳು. ಲೇ, ನಿನಗ್ ಚಡ್ಡಿನ ಹಾಕಕ್ ಬರ್ಲ, ಎದೆ ಎದೆ ಬಡ್ಕೋತಿ ಅಲ್ಲ ಲೇ. ಈ ವಯಸ್ಸಿನ ನಿನಗೆ ಬೇಕಾ? ಇನ್ನೂ ಮುಂದೈತೆ ಅಣ್ಣ. ಯಮ್ಮ ಆರಾಮದಿ ಇಲ್ಲ? ಹಾ, ಒಟ್ಟು ಚಂದಿರಿ ನೀ. ಈ ಕಾರ್ಯಕ್ರಮ ಮುಗ್ದಿಂದ ಭೇಟಿಯಾಗ ಪರ್ಸನಲ್.
ಏನ್ ಮಾಡವ?
ಫೋನ್ ನಂಬರ್ ಕೊಟ್ಟು ಹೋಗ್ತೀನಿ. ಎಷ್ಟು ಖುಷಿ ಏನಾಗತ್ತಾಳ ಆಕೆ. ಏನಂತ ಗೊತ್ತನ ಸರ? ಈ ಹಾಟೆ ಬರೋದು ಬಂದ್ ನಮ್ಮ ಊರಿಗೆ ಒಂದ್ 50 ವರ್ಷ ಹಿಂದೆ ಬರ್ಲಿಲ್ಲ ಅಂತ ಆಕಿ.
ಒಟ್ಟ ನಗ ನಿಂದ್ರಸಂಗಿಲ್ಲ ನೋಡು.
ಒಟ್ಟ ತಲೆ ಕೆಡಿಸೋಡು ಮುದುಕಿ. ಅಮ್ಮನ ಹೆಸರೇನ್ರಿ? ರಂಗಮ್ಮ. ರಂಗಮ್ಮ ಬೇ, ನೀನ ಅಳ ಮತ್ತೆ ಅವನ್ ಯಾಕೆ ಹೊಳಸ್ತಿ? ಹಾ, ನಮ್ಮ ರಂಗಮ್ಮ ತಳವಾರೋಣಿ ಮುದುಕಿ, I love you ಮುದುಕಿ. ಏ ಅಣ್ಣ, ನೀ ಲೈಟ್ ಬಂದ್ ಮಾಡು, ಮುದುಕಿ ಮಕ ಕಾಣೋದಲ್ಲ.
ಹಾ, ಹಿಂಗ ಫೋಕಸ್ ಮಾಡ್ತೀಯ? ಅಯ್ಯೋ.
ಅಲ್ಲಿ ನೋಡಿ, ಹಿಂದ ಅವ್ರ ತಂಗಿ ಅಷ್ಟು ಚಂದ ಆಗತ್ತಾಳ ಆಕಿ. ಮೂರು ಮಂದಿ ಮುತ್ತೈದರ ಒತ್ತಟೆ ಕೂತಿರವ. ಒಂದ್ ತೊಂದ್ರ ಒಂದ್ ಪ್ರಿಯ ಏನ್ ಹೆಂಗ? ಆಕೆ ಹಿಂದಿಂದ ಆಕೆ ಅಂತಾಳ, ಈ ರಾಡ್ಯಾಗ ಬರೀ ಆಕಿನ ಕಾಣಿಸ್ತಿದ್ದಾಳ, ಅಣ್ಣ ಕಾಣಿಸೋದಿಲ್ಲ ಅಂತ ಅಂತಾಳ. ಆಟ ತಲೆ ಕೆಡಿಸ್ಬೇಡ್ರಿ ಇಬ್ರು.